Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರು ಅಭಿನಯಿಸಿದ್ದಂಥ ರಾಬರ್ಟ್ ಚಿತ್ರ ರೀ ರಿಲೀಸ್ ಆಗಿದೆ. ಸ್ವಪ್ನ ಥಿಯೇಟರಲ್ಲಿ ಅಭಿಮಾನಿಗಳು ಮೂವಿ ನೋಡಿಕೊಂಡು ಹೊರಗೆ ಬರ್ತಾ ಇದ್ದಾರೆ. ಏನು ಹೇಳಿದ್ರು ಬನ್ನಿ ಕೇಳೋಣ. ಆ್ಯಕ್ಚುಲಿ ನಾನು ಹೋಗಿರಲಿಲ್ಲ ಆಯಿತಾ, ಕ್ಯಾಮ್ರಾಮ್ಯಾನ್ ಹೋಗಿದ್ರು, ಅವ್ರು ಶೂಟ್ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಹೋಗೋ ಅಷ್ಟರಲ್ಲಿ ಲೇಟ್ ಆಯಿತು, ಯಾರು ಸಿಕ್ಕಿದ್ರು ಅವ್ರದ್ದು ತೊಗೊಂಡು ಬಂದಿದ್ದಾರೆ.
ಸರ್, ಸೆಕೆಂಡ್ ಟೈಮ್ ರಿಲೀಸ್ ಆಗಿದೆ.
ಸರ್, ಮಸ್ತಾಗಿದೆ, ಸೂಪರ್ ಆಗಿದೆ. ರೀ ರಿಲೀಸ್ ಆಗಿ ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ನೆಕ್ಸ್ಟ್ ಇನ್ನೊಂದು ಟೈಮ್ ನೋಡ್ತೀನಿ ಸರ್.
ಸರ್, ಹೇಳಿ ಸರ್, ಸೆಕೆಂಡ್ ಟೈಮ್ ರಿಲೀಸ್ ಆಗಿದೆ.
Super hit sir.
Sir, second time release ಆಗಿದೆ, ಏನು ಹೇಳ್ತಾ ಇದ್ದೀರಾ?
ಪರವಾಗಿಲ್ಲ, ಚೆನ್ನಾಗಿದೆ.
ಸರ್.
ಸೆಕೆಂಡ್ ಟೈಮ್ ಆದರೂ ಚೆನ್ನಾಗಿದೆ, ಸೂಪರ್ ಆಗಿದೆ.
ಸರ್, ಸೆಕೆಂಡ್ ಟೈಮ್ ರಿಲೀಸ್ ಆಗಿದೆ.
ಸೂಪರ್ ಬಿಡಿ ಸರ್, ಅದೇ ಸೌಂಡು, ಅದೇ ಸೌಂಡ್.
ಸೆಕೆಂಡ್ ಟೈಮ್ ರಿಲೀಸ್ ಆಗಿದೆ, ಹೇಳಿ ಸರ್.
ಸರ್, ನಮ್ಮ ಬಾಸ್ ಫಿಲ್ಮು ನೋಡಬೇಕು ಅಂದರೆ ಇನ್ನೂ 20 ಸಲ ಹಾಕಿದ್ರು ನೋಡ್ತೀವಿ ಸರ್. Super sir.
ಅಣ್ಣ, ಸೆಕೆಂಡ್ ಟೈಮ್ ರಿಲೀಸ್ ಆಗಿದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಹಿಡ್ಕೊಳ್ಳಿ, ಹೇಳಿ ಸರ್, ಏನು ಏನು ಹೇಳ?
ಚೆನ್ನಾಗಿದೆ. ಚೆನ್ನಾಗಿದೆ ಅಣ್ಣ. ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಟೈಮ್ ರಿಲೀಸ್ ಆಗಿದೆ. ಹಾಂ ಸರ್, ಹೇಳಿ ಸರ್. ಸರ್, ಮಾತಾಡಿ ಸರ್. ಟೈಮ್ ರಿಲೀಸ್ ಆಗಿದೆ. ಸೆಕೆಂಡ್ ಟೈಮ್ ರಿಲೀಸ್ ಏನು ಹೇಳ್ತಾ ಇದ್ದೀರಾ?
ಮೂವಿ ನೋಡೋಕೆ ಹೋಗಿದ್ದಾರೆ, ಆದರೆ ಕೆಲವ್ರಿಗೆ ಮಾತಾಡೋಕ್ಕೆ ಇಷ್ಟ ಆಗಲ್ಲ, ನಾವು ಅವ್ರನ್ನ ಫೋರ್ಸ್ ಮಾಡೋಕ್ಕೂ ಆಗಲ್ಲ ಅಲ್ಲ. ಇಷ್ಟ ಆಗಿರೋದಕ್ಕೆ ಅಲ್ವಾ ಮತ್ತೆ ರೀ ರಿಲೀಸ್ ಆಗಿದ್ರು ನೋಡೋಕ್ಕೆ ಬಂದಿದ್ದಾರೆ. ಆಶ್ಚರ್ಯ ಅನಿಸುತ್ತಲ್ವ, ಯಾಕೆಂದರೆ ಎಷ್ಟೋ ಮೂವಿಗಳು ಹೊಸ ಹೊಸದೆಲ್ಲ ರಿಲೀಸ್ ಆಗ್ತಾಯಿದೆ, ಥಿಯೇಟರಿಗೆ ಬಂದಿರಲ್ಲ, ಇವ್ರದ್ದು ಯಾವಾಗಲೂ ರಿಲೀಸ್ ಆಗಿರೋದು ಮತ್ತೆ ರೀ ರಿಲೀಸ್ ಮಾಡಿದರು ಟಿಕೆಟ್ ತೊಗೊಂಡು ಬಂದು ನೋಡಿಕೊಂಡು ಹೋಗ್ತಾರೆ. ಅಷ್ಟು ಪ್ರೀತಿಯಿಂದ ಇನ್ನೂ 20 ಸಲ ರೀ ರಿಲೀಸ್ ಮಾಡಿದ್ರು ನಾವು ಬಂದು ನೋಡ್ತೀವಿ ಅಂತ ಹೇಳಿ ಹೋಗ್ತಾರೆ. ಅಂದರೆ ದರ್ಶನ್ ಅವ್ರ ಮೇಲಿರೋ ಎಷ್ಟು ಆ ಪ್ರೀತಿಯ ಅಭಿಮಾನಕ್ಕೆ ನಾವು ಏನು ಹೇಳಿದ್ರು ತುಂಬ ಕಡಿಮೆ ಅಂತ ಅನಿಸುತ್ತೆ. ಅದು ದರ್ಶನ್ ಅವ್ರಿಗಿರೋ ಬೇಡಿಕೆ ಅಂತಲೂ ಹೇಳ್ಬೋದು. ಎನಿವೇ, ನೀವು ಹೋಗಿದ್ರಾ? ರಾಬರ್ಟ್ ಅಂತ ನೆನ್ಪು ಮಾಡಿಕೊಂಡ್ರೆ ಏನು ನೆನಪಾಗುತ್ತೆ? ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳಿ ಆಯಿತಾ. ಇಷ್ಟ ಆಗಿರೋ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.